ಫಸ್ಟ್ ನಾವಿಲ್ಲಿ ಡೇಟ್ಸ್ದು ಸೀಡ್ಸ್ ತಕ್ಕೊಳ್ಳೋಣ. ನಾನಿಲ್ಲೊಂದು ಇಪ್ಪತ್ತು dates ತೊಗೊಂಡಿದ್ದೀನಿ. dates ಜೊತೆಗೆ ಹದಿನೈದು ಬಾದಾಮಿ, ಹದಿನೈದು ಗೋಡಂಬಿ ಸೇರಿಸಿ ಅರ್ಧ ಕಪ್ ಬಿಸಿ ಹಾಲು ಹಾಕಿ ನೆನೆಸಿಡಬೇಕು. ಒಂದು ಹದಿನೈದು ನಿಮಿಷದಿಂದ ಇಪ್ಪತ್ತು ನಿಮಿಷ ನೆನೆಸ್ಬೇಕಾಗತ್ತೆ. ಇಪ್ಪತ್ತು ನಿಮಿಷ ಆಗಿದೆ, ಚೆನ್ನಾಗಿ ನೆಂದಿದೆ ಎಲ್ಲನೂ. ಇವಾಗ ಅದನ್ನು ಮಿಕ್ಸರ್ಗೆ ಹಾಕ್ಕೊಳ್ಳೋಣ. ಈ ಥರ ನುಣ್ಣಗೆ ರುಬ್ಕೋಬೇಕಾಗತ್ತೆ. ರುಬ್ಬಿದ ಮೇಲೆ ಅದಕ್ಕೆ ಒಂದೂವರೆ ಕಪ್ಪಷ್ಟು ಹಾಲು ಸೇರಿಸಿ ಮತ್ತೆ ರುಬ್ಬಬೇಕು. ಇದನ್ನೊಂದು ಬೌಲಿಗೆ ಹಾಕ್ಕೊಳ್ಳೋಣ. ನಿಮಗೆ ಇನ್ನು ಸ್ವಲ್ಪ ಗಟ್ಟಿ ಬೇಕು ಅಂತಂದರೆ ಹಾಲು ಒಂದು ಸ್ವಲ್ಪ ಕಮ್ಮಿ ಹಾಕ್ಕೋಬೇಕಾಗತ್ತೆ. ಇದಕ್ಕೆ Grapes, Apple, ದಾಳಂಬ್ರಿ, ಬಾಳೆಹಣ್ಣು ಎಲ್ಲ ಸಣ್ಣಗೆ ಹಚ್ಕೊಂಡು ಹಾಕ್ಕೋಬೇಕು. ನಿಮಗೆ ಇನ್ಯಾವುದಾದ್ರೂ ಫೇವ್ರೆಟ್ ಫ್ರೂಟ್ಸ್ ಅನ್ಸಿದ್ರೆ ಅದನ್ನು ಹಾಕ್ಕೋಬೋದು. ಅದೆಲ್ಲ ಮಿಕ್ಸ್ ಮಾಡಿ ಫ್ರಿಜ್ಜಲ್ಲಿಟ್ಬಿಟ್ಟು ತಣ್ಣಗಾದಮೇಲೆ ಐಸ್ ಕ್ರೀಮ್ ಜೊತೆನಾದರೂ ಸರ್ವ್ ಮಾಡ್ಬೋದು, ಹಾಗೇನಾದರೂ ಸರ್ವ್ ಮಾಡ್ಕೋಬೋದು. ಸ್ವೀಟ್ ಜಾಸ್ತಿ ಬೇಕು ಅನ್ಸಿದ್ರೆ ಇದಕ್ಕೆ Honey ಸೇರಿಸ್ಕೋಬೋದು. ಎಂಜಾಯ್.